Hi hello, welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಚೆನ್ನಾಗಿರಲಿ ಕೂಡ ಅಂತ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಲಾಗ್ ಬಂದು ನಿಮ್ಗೆಲ್ರಿಗೂ ಗೊತ್ತು, ನನ್ನ ಪ್ರೆಗ್ನೆನ್ಸಿ ಸ್ಟೋರಿ ಬಗ್ಗೆ ಆಲ್ರೆಡಿ 3-4 ವೀಡಿಯೋ ಮಾಡಿ ಹಾಕಿದ್ದೆ. ನಾನು ಎಷ್ಟೆಷ್ಟು ಕಷ್ಟಪಟ್ಟೆ, ಯಾವ್ಯಾವ ತಿಂಗಳಲ್ಲಿ ನಮ್ಮ ಮಗು ಏನಾಯಿತು, ಮತ್ತು ಎಲ್ಲಿ ಒಳ್ಳೆಯದಾಯಿತು, ಏನೇನು ಮಾಡಿದೆ ಅನ್ನೋದನ್ನು ಕೆಲವೊಂದಷ್ಟು ಇನ್ ಡೀಟೈಲಾಗಿ ನಾನು ಹೇಳೋಕ್ಕಾಗಲಿಲ್ಲ ಫುಲ್ಲು. ಹಾಗಾಗಿ ನಿಮಗೆ ಯೂಸ್ ಆಗಲಿ ಅಂತೇಳಿ ಇನ್ನೊಂದು ವಿಷಯದ ಜೊತೆ ಬಂದಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಸಹ ಹೆಲ್ಪ್ ಆಗುತ್ತೆ. ಯಾರಿಗೆ ಮಕ್ಕಳಿಲ್ಲ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ ಈ ವಿಡಿಯೋ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅದರಿಂದ 4 ಜನಕ್ಕೆ ಒಳ್ಳೇದಾದರೆ ನಮಗೂ ಖುಷಿಯಾಗುತ್ತೆ ಅಂತ ಹೇಳ್ತಾ, ನೀವು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಯಾರ್ಯಾರಿಗೆ ಮಕ್ಕಳಿಲ್ಲ ಅಥವಾ ಯಾರ್ಯಾರಿಗೆ ಮಕ್ಕಳಾಗಿ ಅಬಾರ್ಷನ್ ಆಗ್ತಿದ್ರೆ ಅಥವಾ ಏನಾದರೂ ಇನ್ನೂ ಪ್ರೆಗ್ನೆನ್ಸಿ ಆಗಿಲ್ಲ ಅನ್ನೋರಿಗೆ ಎಲ್ಲರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಗೊತ್ತು ಆಲ್ರೆಡಿ ನನ್ನ ವಿಡಿಯೋ ನೋಡೋರಿಗೆಲ್ಲ ಗೊತ್ತಾಗಿರುತ್ತೆ. ಆಲ್ರೆಡಿ ನಾನು 3-4 ವಿಡಿಯೋ ಮಾಡಾಕಿದ್ದೀನಿ ನನ್ನ ಪ್ರೆಗ್ನೆನ್ಸಿ ಸ್ಟೋರಿ ಬಗ್ಗೆ. ಅದನ್ನು ಹೇಳೋಕ್ಕೆ ಹೋದರೆ ಇನ್ನೂ 10-15 ವೀಡಿಯೋ ಹಾಕಿದ್ರೂ ಮುಗಿಯಲ್ಲ. ನಾವು ಸ್ವಲ್ಪ ಸ್ವಲ್ಪ ಹೇಳಿದ್ದೀವಿ ಅಷ್ಟೇ, ಇನ್ನೊಂದಷ್ಟು ವಿಷಯಗಳಿದೆ. ನಿಮಗೆಲ್ಲವೂ ಪ್ರತಿಯೊಂದು ವಿಷಯ ಬೇಕು ಅಂದರೆ ಇನ್ನೊಂದಷ್ಟು ವೀಡಿಯೋಗಳು ಮಾಡ್ತೀವಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಏನಪ್ಪ ಅಂತ ಅಂದರೆ, ನಾವು ಎಲ್ಲ ಎಲ್ಲ ದೇವಸ್ಥಾನಗಳಿಗೂ ತೋರಿಸ್ತಾ ಇದ್ದೀವಿ, ಮತ್ತು ಹಾಸ್ಪಿಟಲ್ ಯಾರು ಯಾವ ಹಾಸ್ಪಿಟ್ಲ್ ಹೇಳ್ತಾರೆ ಅಲ್ಲೆಲ್ಲ ಕಡೆ ತೋರಿಸ್ತಾ ಇದ್ವಿ. ನಮಗೆ ಏನು ರೀಸನ್ನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಏನಾದರೂ ರೀಸನ್ ಗೊತ್ತಾದ್ರಲ್ವಾ, ಏನಾದರೂ ಸಮಸ್ಯೆ ಇದೆ ಅಂತ ಗೊತ್ತಾದರೆ ಆ ಸಮಸ್ಯೆಗೆ ತಕ್ಕನಾಗೆ ಪರಿಹಾರ ಕೊಡ್ತಾರೆ, ಮತ್ತು ಅದು ಸಾಲ್ವ್ ಆಗುತ್ತೆ. ಸಾಲ್ವ್ ಆಗುತ್ತಾ ಇಲ್ವಾ ಅನ್ನೋದನ್ನು ಡಾಕ್ಟ್ರ್ ಹೇಳ್ತಾರೆ. ನಮಗೆ ಸಮಸ್ಯೆನೇ ಗೊತ್ತಾಗಲಿಲ್ಲ ಅಂದರೆ ಏನು ಟ್ರೀಟ್ಮೆಂಟ್ ಕೊಡ್ತಾರೆ, ಏನು ಮಾಡೋದು ಅನ್ನೋದು ಒಂದಷ್ಟು ದಿನ ಗೊಂದಲಗಳ ನಡುವೆ ಓಡಾಡ್ಬಿಟ್ಟಿದ್ದೀವಿ ನಾವಂತೂ. ಯಾರು ಹೇಳ್ತಾರೆ ಹಾಸ್ಪಿಟ್ಲಿಗೆ ಹೋಗ್ತೀವಿ ಬರ್ತೀವಿ, ಏನೂ ಆಗ್ತಿಲ್ಲ. ದೇವಸ್ಥಾನಕ್ಕೆ ಹೋಗ್ತೀವಿ, ರಾತ್ರಿ ಹೋಗಿದ್ದೀವಿ, ಬೆಳಗಿನ ಜಾವ ಹೋಗಿದ್ದೀವಿ, ಮಧ್ಯರಾತ್ರಿಲಿ ಬಂದಿದ್ದೀವಿ, ರೋಡ್ನಲ್ಲಿ ಮಲಗಿದ್ದೀವಿ, ಆಮೇಲೆ ನೆಲದಲ್ಲಿ ಅನ್ನ ಊಟ ಮಾಡಿದ್ದೀನಿ, ಯಾರು ಹೇಳ್ತಾರೆ ಅವರಿಂದಲೇ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೀನಿ, ಎಲ್ಲ ಮಾಡಿಸ್ಕೊಂಡಿದ್ದೀನಿ. ಫೈನಲಿ ನಾನು 5ನೇ ಪಾಪುನಲ್ಲಿ ಇರಬೇಕಾದ್ರೆ ಆನಂದ್ ಗುರೂಜಿ ಅವ್ರದ್ದು ಜೀ ಕನ್ನಡದಲ್ಲಿ ಬರ್ತಾರಲ್ಲ ಆನಂದ್ ಗುರೂಜಿ ಅವ್ರದ್ದು ಮಹರ್ಷಿವಾಣಿ ನೋಡ್ತಾ ಇದ್ದೆ ಅವಾಗ ನಾನು. ಆವಾಗ ನನಗೆ ಮತ್ತು ನಮ್ಮ ಅಕ್ಕ ಇದ್ದಾರೆ ಇನ್ನೊಬ್ಬರು, ಅವರು ನಾನು ಅಂದ್ಕೊಂಡ್ವಿ ಯಾಕೆ ಹೋಗ್ಬಾರ್ದು ಅಲ್ಲಿಗೆ, ಏನಾದರೂ ಒಳ್ಳೇದಾದರೆ ಅಥವಾ ಏನಾದರೂ ನಮ್ಗೆ ಸಮಸ್ಯೆ ಇದ್ದರೆ ಅವ್ರು ಹೇಳ್ಬೋದೇನೋ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಒಂದು ಸಲ ಅವ್ರ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದ್ವಿ.
ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರೇನು ಹೇಳಿದ್ರು ಅಂತ ಅಂದರೆ, ಒಂದು ತಿಂಗಳು ಮುಂಚೆನೇ ನೀವು ಅಪಾಯಿಂಟ್ಮೆಂಟ್ ತೊಗೋಬೇಕು, 5,000 ಅಮೌಂಟ್ ಆಗುತ್ತೆ, ಕಟ್ಬಿಟ್ಟು ನೀವು ಅವ್ರನ್ನ ಒಂದು ತಿಂಗಳು ಆದಮೇಲೆ ನೀವು ಅವರು ಒಬ್ಬರ ಒಂದು ಡೇಟ್ ಕೊಡ್ತೀವಿ, ಅವತ್ತು ಬಂದು ನೀವು ಅವ್ರನ್ನ ನೋಡ್ಬೋದು ಅಂತ ಹೇಳಿದ್ರು. ಸರಿ ಆಯಿತು, ನಮಗೆ 5,000 ಅಲ್ಲ, 5,000 ಇದ್ದರೆ 10,000 ರೂಪಾಯಿ ಹೋದರೂ ಪರವಾಗಿಲ್ಲ, ಒಳ್ಳೇದಾಗಬೇಕು ಫೈನಲಿ, ಯಾವ ಕಡೆಯಿಂದನಾದರೂ ಸರಿ. ಸರಿ ಆಯಿತು, 5,000 ಕೊಡ್ತೀವಿ ಅಂತೇಳಿ ಕೊಟ್ಬಿಟ್ಟು ಅಪಾಯಿಂಟ್ಮೆಂಟು ತೊಗೊಂಡ್ವಿ. ತೊಗೊಂಡ್ಮೇಲೆ ಒಂದು ತಿಂಗಳಾಯಿತು. ಒಂದು ತಿಂಗಳಾಗೋ ತನಕನೂ ಯಪ್ಪ ಇನ್ನೂ ಎಷ್ಟು ದಿನ ಇದೆ, 20 ದಿನ ಇದೆ, 10 ದಿನ ಇದೆ, ಇನ್ನು 8 ದಿನ ಇದೆ ಅಂತ ಆ ದಿನಕ್ಕೆಲ್ಲ ವೆಯ್ಟ್ ಮಾಡ್ತಿದ್ವಿ. ಫೈನಲಿ ಆ ದಿನ ಬಂತು, ಹೋದ್ವಿ. ತುಂಬ ಜನ ಇರ್ತಿದ್ರು, ಇವಾಗ ಹೆಂಗೋ ಗೊತ್ತಿಲ್ಲ, ತುಂಬ ಜನ ಇರ್ತಿದ್ರು. ಆದರೂ ಹೋದ್ವಿ. ಹೋದಾಗ ಅವರು ಕಣ್ಣು ನೋಡು, ಮುಖ ನೋಡು ಹೇಳ್ತಾರೆ, ಮತ್ತು ನಮ್ಮ ಧ್ವನಿ ಮೂಲಕ ಹೇಳ್ತಾರೆ, ಮತ್ತು ನಮ್ಮ ಮುಖ ನೋಡು ಸಹ ಹೇಳ್ತಾರೆ. ನಾನು ಮತ್ತು ಲಕ್ಷ್ಮಣ್ಣು, ನಮ್ಮ ಹಸ್ಬೆಂಡು ಮತ್ತು ನಾನು ಇಬ್ಬರು ಹೋಗಿದ್ವಿ. ಆವಾಗ ನನ್ಗೆ ಮಾತಾಡ್ಸಿದ್ರು. ಮಾತಾಡೆಲ್ಲ ಆದಮೇಲೆ ಅವ್ರು ಹೇಳಿದ್ರು, ಏನೂ ಇಲ್ಲ, ಈ ಸಲ ಖಂಡಿತ ಒಳ್ಳೇದಾಗುತ್ತೆ, ಈ ಸಲ ಗಂಡು ಪಾಪುನೇ ಆಗುತ್ತೆ, ಮಗನೇ ಹುಡ್ತಾನೆ, ಈ ಸಲ ಒಳ್ಳೇದಾಗೇ ಆಗುತ್ತೆ, ನಾನು ಹೇಳ್ದಷ್ಟು ಮಾಡು ಅಂತ ಹೇಳಿದ್ರು. ಸರಿ ಆಯಿತು, ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ, ಒಳ್ಳೇದಾಗಬೇಕಷ್ಟೇ ಅಂತ. ಹೌದು ಖಂಡಿತ ಈ ಸಲ ಒಳ್ಳೇದಾಗುತ್ತೆ, ನೀನು ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಆವಾಗ ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಸರ್ಪ ಸಂಸ್ಕಾರ ಇದು ಯಾರಿಗಾದ್ರೂ ಸರ್ಪದೋಷ ಇದ್ದರೆ ಅಥವಾ ಏನಾದರೂ ಸರ್ಪಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಥರದ್ದು ತೊಂದರೆಗಳಿದ್ರೂ ಈ ಪೂಜೆ ಮಾಡೋದ್ರಿಂದ ನಿವಾರಣೆ ಆಗುತ್ತಂತೆ, ಒಳ್ಳೇದಾಗುತ್ತಂತೆ ಅಂತ ಹೇಳ್ಬಿಟ್ಟು ಅವ್ರೇನು ಹೇಳಿದ್ರು, ಮಂಗಳವಾರ 9 ವಾರ ತಪ್ಪಿದ್ರೆ 5 ವಾರ ಮಂಗಳವಾರ ಹುತ್ತದ ಪೂಜೆ, ಹುತ್ತದ ಹತ್ರ ಹೋಗಿ ಮನೆಯೆಲ್ಲ ಮಡಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಯಾರ ಜೊತೆನೂ ಮಾತಾಡದೇ ಇರೋ ರೀತಿ ಬೆಳಿಗ್ಗೆ ಎದ್ದ ತಕ್ಷಣ ಗೋಧಿಯಿಂದ ಯಾವುದಾದ್ರೂ ಒಂದು ಸ್ವೀಟು ಏನಾದರೂ ಸರಿ ಗೋಧಿಯನ್ನು ಉಪಯೋಗಿಸ್ಕೊಂಡು ಒಂದು ಸ್ವೀಟ್ ಮಾಡಿಕೊಂಡು ಹಣ್ಣು ಕಾಯಿ ಮತ್ತು ಹಾಲು ತೊಗೊಂಡೋಗಿ ಪೂಜೆ ಮಾಡಿಬಿಟ್ಟು ಹುತ್ತದ ಹತ್ರ ಹೋಗಿ ಗಂಡ ಹೆಂಡ್ತಿರಿಬ್ಬರು ಪೂಜೆ ಮಾಡಿಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿಬಿಟ್ಟು 9 ಪ್ರದಕ್ಷಿಣೆ ಹಾಕಬೇಕು. 9 ಪ್ರದಕ್ಷಿಣೆ ಹಾಕ್ಬಿಟ್ಟು ನಾವು ತೊಗೊಂಡೋಗಿರೋ ಹಾಲು ಬಿಟ್ಬಿಟ್ಟು ಮತ್ತು ಗೋಧಿಯಿಂದ ಮಾಡಿರ್ತೀವಲ್ಲ ಅದನ್ನು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದನ್ನು ಮನೆಗೆ ತೊಗೊಂಡು ಬಂದು ಮಕ್ಕಳು ಪುಟ್ ಪುಟಾಣಿ ಮಕ್ಳು ಇರ್ತಾರಲ್ಲ ಅವರಿಗೆ ಆ ಸ್ವೀಟ್ ಮಾಡ್ಕೊಂಡು ಹೋಗಿರ್ತೀವಲ್ಲ ಆ ಸ್ವೀಟ್ನ ಕೊಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದ್ವಿ. 9 ಮಂಗಳವಾರ ಆ ಸ್ವೀಟ್ನ ಮಾಡ್ಕೊಂಡು ಕೊಡಿ, ಅದಾದಮೇಲೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ನಾವು ಈ 1 ರೂಪಾಯಿ ಖರ್ಚಿಲ್ಲ, ಮತ್ತು ಸಿಂಪಲ್ಲಾಗಿ ಹುತ್ತ ಇದ್ದೇ ಇರುತ್ತೆ, ಯಾವ ಊರಲ್ಲಿರಲಿ ಯಾರ ಮನೆ ಹತ್ರ ಇರಲಿ ಎಲ್ಲ ಹತ್ರನೂ ಹುತ್ತ ಇದ್ದೇ ಇರುತ್ತೆ. ಸಿಟಿಗಳಲ್ಲೆಲ್ಲ, ಟೌನ್ಗಳಲ್ಲಿ, ಬೆಂಗಳೂರು ಮೈಸೂರುಗಳಲ್ಲೆಲ್ಲ ಪಾರ್ಕ್ಗಳಲ್ಲೆಲ್ಲ ಹುತ್ತ ಇರುತ್ತೆ. ಅಲ್ಲೂ ಸಹ ಹೋಗಿ ನೀವು ಪೂಜೆ ಮಾಡ್ಬೋದು. ಹಾಲು ಬಿಟ್ಬಿಟ್ಟು ಗೋಧಿಯಿಂದ ಏನಾದರೂ ಸರಿ ಒಂದು ಸ್ವೀಟ್ ಮಾಡ್ಕೊಂಡೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು ಸಣ್ಣ ಮಕ್ಳಿಗೆ ಬಂದು ಕೊಡು ಅಂತ ಹೇಳಿದ್ರು. ಸರಿ ಆಯಿತು, ಅದೆಲ್ಲ ಕೊಟ್ಟಾಯಿತು.
ಸರಿ ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದಾದಮೇಲೆ ಒಂದು ಮೂರು ತಿಂಗಳಾದಮೇಲೆ ನನ್ನ ಕನ್ಸೀವ್ ಆಗಿದ್ದು. 3 ತಿಂಗಳಾದಮೇಲೆ ಕನ್ಸೀವ್ ಆದೆ. ಅದೇ ಪಾಪು ಗಂಡು ಮಗು ಉಳ್ಕೊಂಡಿದ್ದು. ಹಾಗಾಗಿ ಪಾಪು ಹುಟ್ಟಿದ ಮೇಲೂ ಸಹ ನಾನು ಹೋಗಿ ಆನಂದ್ ಗುರೂಜಿಯವರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಬಂದ್ವಿ. ಹಾಗಾಗಿ ನೀವು ಸಹ ಇದನ್ನು ಏನು ಸರ್ಪದೋಷ ಇದೆಯೋ ಇಲ್ವೋ ಅಂತ ಗೊತ್ತಿರಲ್ಲ, ಏನು ಪೂಜೆ ಮಾಡೋದ್ರಿಂದ ಅಂತೂ ಏನೂ ವೇಸ್ಟ್ ಆಗಲ್ಲ. ಪೂಜೆ ಮಾಡೋದ್ರಿಂದ ದೇವರ ಆಶೀರ್ವಾದ ನಮ್ಮ ಜೊತೆ ಇರುತ್ತೆ. ಹಾಗಾಗಿ ನೀವು ಸಹ ಹೋಗಿ ಈ ಪೂಜೆನ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾರ್ಯಾರಿಗಿನ್ನೂ ಮಕ್ಕಳಾಗಿಲ್ವಾ ಅಥವಾ ಮಕ್ಕಳಾಗಿ ಯಾರಿಗೆ ಅಬಾರ್ಷನ್ ಆಗ್ತಿದೆ ಅವ್ರು ಖಂಡಿತ ಈ ಪೂಜೆನ ಮಾಡಿ. ಇದರಿಂದ ಅಟ್ಲೀಸ್ಟ್ 4 ಜನಕ್ಕೆ ಒಳ್ಳೇದಾದ್ರೂ ನಮಗೂ ಒಂದು ಖುಷಿ ಇರುತ್ತೆ. ಈ ವಿಡಿಯೋ ಮಾಡಿದ್ದಕ್ಕಾಗಿ 4 ಜನ ಮಾಡಿ ಅವ್ರಿಗೆ ಒಳ್ಳೇದಾಗಿದೆ ಅಂದರೆ ನಮಗೂ ಆ ಬ್ಲೆಸ್ಸಿಂಗ್ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ರೀತಿ ಅಥವಾ ಯಾವುದಾದ್ರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye bye, ನಮಸ್ಕಾರ.